ಯಾವಲ್ಲೇ ಹೋದರೂ ಕೂಡ ತಾವು ಬುದ್ಧ, ಬಸವ, ಸಂವಿಧಾನ ಅಂತ ನೀವು ಹೇಳ್ತಾ ಇರೋ ಅದು ಆಟೋಮೆಟಿಕ್ಕಾಗಿ ಕೆಲವರು ಎಡಪಂಥವಾದಿಗಳು ತಾವು ಅಂತ ಅಂದ್ಕೊಂಡಿರ್ಬೋದು. ಸರ್ ಹೇಳ್ದಂಗೆ ಶ್ರೀ ಅಗ್ನಿಶ್ರೀಧರ್ ಅವರು ಕೂಡ ಎಡಪಂಥವಾದಿಗಳು ಇರ್ತಾರೆ.
ಅದಂಗೆ ಅದು ಬುದ್ಧ ಬಸವ ಅಂಬೇಡ್ಕರ್ ಗುತ್ತಿಗೆ ಹಿಡ್ಕೊಂಡಿದ್ದಾರೆ ಎಡಪಂಥೀಯವಾದಿಗಳು.
ಸರ್, ಅವ್ರನ್ನ ಹೆಂಗೆ ಒಂದು ವರ್ಗಕ್ಕೆ ಸೇರಿಸ್ಕೋತೀರಾ ಸರ್?
ಅವ್ರು ಅಲ್ಲಲ್ಲ, ಅವ್ರು ಅನ್ಕೊಂಡಿರ್ಬೋದು ಅಂತ ನಾನು ಹೇಳ್ತಾ ಇರೋದು, ಅನ್ಕೊಂಡಿರ್ಬಹುದು ಅಂತ ಸರ್ ಹೇಳ್ತಾ ಇರೋದು.
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ಎಡಪಂಥದವ್ರು ಗುತ್ತಿಗೆ ಹಿಡ್ಕೊಂಡಿದ್ದಾರಾ ಬುದ್ಧ ಬಸವ ಅಂಬೇಡ್ಕರ್? ಯಾಕೆ ಅನ್ಕೋಬೇಕು?
ಬಲಪಂಥಿವಾದಿಗಳೇ ಅದನ್ನ ವಿರೋಧಿಸೋದೇ ಅಲ್ವಾ?
ಹಾಂ, ನಿಮ್ಮ ನೇರವಾಗಿ ಕೇಳ್ತೀನಿ ಧನಂಜಯ, ನೀವು ಲೆಫ್ಟಿಸ್ಟಾ?
ಬೋಲೋ ಭಾರತ್ ಮಾತೆ.
ಸರ್? ಅದೇ ಇವಾಗ ನಾನು ಕೇಳಿದ್ರೆ ಈಗ ಬಸವಣ್ಣ, ಈಗ ಇದೇ ಇವ್ರದ್ದೇ ಎಕ್ಸಾಂಪಲ್ ಕೊಡ್ತೀನಿ.
ಹಾಂ,
ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅಥವಾ ಕುವೆಂಪು ಅವರು ಯಾರು, ಈಗ ದಾಸರು, ಶರಣರು ಎಲ್ಲರದ್ದು ಎಕ್ಸಾಂಪಲ್ ತೊಗೊಳ್ಳೋಣ. ಅವ್ರನ್ನ ಲೆಫ್ಟ ರೈಟ್ ಅಂತ ಹೆಂಗೆ ಹೇಳ್ತೀರಾ? ಬಸವಣ್ಣನ ಲೆಫ್ಟ್ ರೈಟ್ ಅಂತ ಹೆಂಗೆ ನೀವು ಇದು ಮಾಡ್ತೀರಾ? ಕಾಯಕ ಮಾರ್ಗ, ಭಕ್ತಿ ಮಾರ್ಗ ಎರಡನ್ನೂ ಸಾರ್ದವ್ರು ತಾನೆ, ಎರಡನ್ನೂ ಇಟ್ಕೊಂಡು ಅದ್ಭುತವಾಗಿ ಜಗತ್ತಿಗೆ ಇದು ಕೊಟ್ಟವ್ರಂತಲ್ವಾ?
ಹೇಳೋಕ್ಕಾಗಲ್ಲ, ಬಟ್ ಅರ್ಜೆನ್ಸಿ ಇದೆ ಈಗ, ಅರ್ಜೆನ್ಸಿ ಇದೆ, ಒಂದು ಕ್ಯಾಟಗರಿ ಸೇರಿಸ್ಬೇಕು ಈಗ ಅವ್ರನ್ನ.
ನಾನು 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 ಮನುಷ್ಯ ಅಂತಲೇ ಹೇಳ್ತೀನಿ.
ಅದು ಭಾಳ ಅರ್ಜೆಂಟ್ ಇದೆ ಕೆಲಸ ಇದು
ನನಗೇನಿಲ್ಲ, ನೀವು ಇವ್ರನ್ನೆಲ್ಲ ಯಾವುದಕ್ಕೆ ಸೇರಿಸ್ಕೊತೀರಾ ಅವರು ಅಂತ ಇಟ್ಕೋಬೋದು ಸರ್, ಅಷ್ಟೇ.
ಅಷ್ಟೇ.
ಇಡೀ ನಾನು ಹೇಳ್ತಿರೋದು ಹೆಂಗೆ ಎಂಥ ಸೆನ್ಸಿಟಿವ್ ಇದರಲ್ಲಿ ಇದೀವಿ ಅಂದರೆ, ಕೆಲವೊಂದು ಸರಿ ನನಗೆ ಡಿಸ್ಟರ್ಬ್ ಆಗಿ ಕನ್ಫ್ಯೂಸ್ ಆಗಿ ಅಪ್ಪ ಇದೆಲ್ಲ ಯಾಕೆ ಬೇಕು, ನಾನು ಆ್ಯಕ್ಟ್ರಲ್ವಾ, ನನ್ನ ಪಾಡಿ ನನ್ನ ಪಿಕ್ಚರ್.
Exactly.
ನನಗೆ ಇವಾಗಲೂ ನಿನ್ನೆನೂ ಅನಿಸ್ತಿತ್ತು, ಶಾರ್ಟ್ಸ್ ಹಾಕ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ನಾನು ಡಾಲಿಯಾಗಿ ಬಂದಲ್ಲ, ಅಷ್ಟರಲ್ಲಿ ಅಲ್ಲಮ್ಮ ಗಿಲ್ಲಮ್ಮ ಎಲ್ಲ ಮುಗ್ದಿತ್ತು. ಸುಮ್ಮನೆ ನನ್ನ ಪಾಡಿಗೆ ನಾನು ಅದನ್ನು ಕಂಟಿನ್ಯೂ ಮಾಡಿಬಿಟ್ಟಿದ್ದಿದ್ರೆ ನಾನು ಹೆಂಗಿದ್ದೀನಿ ಅದಕ್ಕೆ ಅಡ್ಜಸ್ಟ್ ಆಗಿ ಬಿಡಪ್ಪ ಇವನು ಯಾರೋ ಏನೋ ಒಬ್ಬ ಆ್ಯಕ್ಟ್ರ್ ಇದೇನೋ ಮಾಡ್ಕೊಂಡು ಹೋಗ್ತಾನೆ ಅವನು, ಜನ ನೋಡ್ತಾರೆ, ಅವನದೇನೋ ಒಂದು ಲೈಫು ಅಂತ. That was a very safe zone. ನಾನು ಆರಾಮಾಗಿ ಹಂಗೆ ಇದ್ಬಿಡ್ಬೋದಾಗಿತ್ತಲ್ಲ. ನನಗೆ ಯಾಕೆ ಕೆಲವು ಒಬ್ಬರು ತುಂಬ ಚೆನ್ನಾಗಿ ಹಾಕಿದ್ರು ಕೂಡ, ಗುರು ಜಗತ್ತಿಗೆ ಏನು ಹೇಳ್ಕೊಬೇಡ, ಇದು ಯಾವುದೂ ಸರಿ ಇಲ್ಲ, ಇವ್ರು ಯಾರೂ ಸರಿ ಇಲ್ಲ, ಸುಮ್ಮನೆ ನಿನ್ನ ಪಾಡಿ ನೀನು ಪಿಕ್ಚರ್ ಮಾಡಿಕೊಂಡು ಲೈಫ್ ಎಂಜಾಯ್ ಮಾಡು, ಇರೋದು ಒಂದೇ ಜೀವನ, ನೀನು ಆ್ಯಕ್ಟ್ರು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗು ಅಂತ.
But okay,
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಎಷ್ಟೊಂದು ಯೋಚನೆಗಳು ಬರುತ್ತೆ ಅಂದರೆ ಇದನ್ನು ಏನು ಮಾಡೋಕ್ಕೆ ಸಿ ಎವ್ರಿ ನನಗೂ ಎಲ್ಲದೂ ಲರ್ನಿಂಗ್ ಪ್ರಾಸೆಸ್ಸೇನೆ.
ಬಟ್ ಕಾಂಟ್ರವರ್ಸಿಗಳು ಇಲ್ಲದೆ ಇರೋ ಜೀವನನೂ ಒಂದು ಜೀವನ ಏನ್ರಿ?
ಅಯ್ಯ
ಹಾಂ, ಲೈಫ್ ಒಂಥರ ಕರ್ಡ್ ರೈಸ್ ಇದ್ದಂಗೆ ಇರಲ್ವಾ?
ನನಗೆ ಇಷ್ಟು ದಿನ ಇರಲಿಲ್ಲ ಸರ್, ಅದಕ್ಕೇನೆ ಹೇಳ್ತಾ ಇದ್ದೆ. ಈಗ ಬರ್ತಾ ಮೋಸ್ಟ್ಲಿ ಒಂಥರ ಪರೀಕ್ಷೆಗಳು ಅಟೆಂಡ್ ಮಾಡಲಿಲ್ಲ ಅಂದರೆ ಪಾಸ್ ಆದ್ವಾ ಫೇಲ್ ಆದ್ವಾ ಏನಾಯಿತು ಏನು ಗೊತ್ತಾಗೋಕ್ಕಾಗಲ್ಲ, ಅಥವಾ ಇನ್ನೊಂದು ಪರೀಕ್ಷೆ ಬರೆಯೋಕ್ಕಾಗಲ್ಲ ಅಂತ.
ಎಸ್.
ಸೊ ಒಂದು ಪರೀಕ್ಷೆ ಅಂತ ತೊಗೊಳ್ಳೋಣ. ಇವಾಗ ಒಂದು ವೈವಾ ಸೆಷನ್ ನಡೀತಾ ಇದೆ.
ಸರ್ ಮಂಜುನಾಥ್ ಕರ್ಜ್ಗಿ ಅಂತೇಳಿ ಹಾವೇರಿಯಿಂದ. ಒಂದ್ಸಾರಿ ನಿಮ್ಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀನಿ, ಆವಾಗ ನಿಮಗೆ ಒಂದು ಇಲ್ಲ ನಾನು ಕರ್ಗದ ಶೂಟಿಂಗಲ್ಲಿದ್ದೀನಿ, ಭಾಳ ಸೆಟ್ಟಲ್ಲಿದೆ, ನಿಮ್ಗೆ ಹೇಳೋ ಅಂಥ ಅವಶ್ಯಕತೆ ಇಲ್ಲ ನಮಗೆ, ನಾ ಬರೋದಿಲ್ಲ, ಮುಂದಿನ ಸಾರಿ ಬರ್ತೀನಿ ಅಂತ ಹೇಳ್ಬೋದು. ಆದ್ರೂ ಆ ಒಂದು ಎಲ್ಲರನ್ನೂ ಒಂದನ್ನು ಕನ್ವಿನ್ಸ್ ಮಾಡಿ ನಾನು ಒಬ್ಬ ನಿಮ್ಮ ಜೊತೆಗಿರ್ತೀನಿ ಅನ್ನೋ ಭಾವನೆಯಲ್ಲಿ ಬದುಕ್ತಿರಲ್ಲ, ಜೀವಂತವಾಗಿ ಬದುಕ್ತಿರಲ್ಲ, ಈ ಭಾವನೆಗಳ ಮೇಲೇ ಇವರೆಲ್ಲರೂ ನಿಮಗೆ ದಾಳಿ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಅನಿಸ್ತಾ ಇದೆ ನಮಗೆ. ಇದಕ್ಕೇನಂತೀರ ನೀವು?
ಸಿ ಅಂಬೇಡ್ಕರ್ ಜಯಂತಿಗೆ ನೀವು ಒಂದು ಸರಿ ಬಂದು ಕರೆದಿದ್ರಿ. ನಾನು ಸರ್ ಈಗ ನಾವು ಹೆಂಗೆ ಅಂದರೆ ಕಲಾವಿದ್ರು, ಈಗ ಇವ್ರು ಬಂದು ಕರೆದ್ರು, ನಾನು ಅಂಬೇಡ್ಕರ್ ಜಯಂತಿಗೆ ಹೋಗ್ತೀನಿ, ಬಸವ ಜಯಂತಿ ಕರೀತಾರೆ ಹೋಗ್ತೀನಿ, ರಾಯಣ್ಣ ಜಯಂತಿ ಕರೀತಾರೆ ಹೋಗ್ತೀನಿ, ಗಣಪತಿ ಫಂಕ್ಷನಿಗೆ ಕರೀತಾರೆ ಹೋಗ್ತೀನಿ.
ಆದರೆ ಆ ಫಂಕ್ಷನ್ ಯಾರು ಮಾಡಿರ್ತಾರೆ ಅನ್ನೋದು ಕೆಲವೊಂದು ಸರಿ ನಮ್ಗೆ ಐಡಿಯಾನೂ ಇರಲ್ಲ.
ಕರೆಕ್ಟ್.
ಆ್ಯಂಡ್ ನಾವು ಆ್ಯಂಗಲ್ ಯೋಚನೆನೂ ಮಾಡಿರಲ್ಲ.
ಅಯ್ಯೋ, ನಾನು ಭಾಳ ಸಲ ಅನುಭವಿಸ್ತೀನಿ ಬಿಡಿ ಅದನ್ನ.
ಸೊ ಈಗ ನಾನು ಮೊನ್ನೆ ಕೋಲಾರಲ್ಲಿ ಗಣಪತಿ ಫಂಕ್ಷನ್ಗೆ ಹೋಗಿದ್ದೆ. ಯಾವುದು ಬಜರಂಗ್ ದಳದ ಫಂಕ್ಷನ್ನೇ. ನಾನು ಹೋದೆ, ಅಲ್ಲಿ ನನ್ನ ಜನ ಸೇರಿದರು, ಮಾತಾಡಿದೆ, ಅವ್ರನ್ನ ಎಂಟರ್ಟೈನ್ ಮಾಡಿದೆ. ಆ್ಯಂಡ್ then once again ಅಲ್ಲೂ ಸೌಹಾರ್ದತೆಯಿಂದ ಇರಿ, ಎಂಜಾಯ್ ಮಾಡಿ, ಸೆಲೆಬ್ರೇಟ್ ಮಾಡಿ, ಜೀವನನೂ ಚೆನ್ನಾಗಿ ಇಟ್ಕೊಳ್ಳಿ ಅಂತಲೇ ಹೇಳ್ಬಿಟ್ಟು ಬಂದೆ. ಸೊ ನಾವು ಇಲ್ಲಿ ಈ ಫಂಕ್ಷನ್ಗೆ ಹೋದ ಇವನು ಈ ಕಡೆಯವನು, ಈ ಫಂಕ್ಷನ್ಗೆ ಹೋದ ಇವನು ಈ ಕಡೆಯವನು ಅಲ್ಲ. ಅಲ್ಟಿಮೇಟ್ಲಿ ಈಗ ನಮಗೆ ಹೋದಾಗ ಕೆಲವೊಂದು ಸರಿ ಯಾರು ಯಾವ ಬಣ್ಣದ ಶಾಲ್ ಒದಿಸ್ತಾರೆ ಅಂದ್ಬಿಟ್ಟು ನಾವು ಶಾಲ್ ತೆಗೆದು ಕಿತ್ತಾಕ್ಬಿಡೋಕ್ಕಾಗಲ್ಲ. ಕಲಾವಿದರು ಒಂದು ಸರಿ ನಮ್ಮ ಜಾಗದಲ್ಲಿ ನಿಂತ್ಕೊಂಡು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.